ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಾ ಹೇಳಿ.
ಹ್ಞೂ. ಈಗ ಎಲ್ಲ ಒಂದು ಇದ್ರಲ್ಲಿ ಎಲ್ಲದೊಂದು ಸಮಸ್ಯೆ, ಸಣ್ಣ ಪುಟ್ಟ ಸಮಸ್ಯೆ ಇದ್ದೇ ಇರ್ತವೆ. ಬಟ್ ಆ ಸಣ್ಣ ಪುಟ್ಟ ಸಮಸ್ಯೆ ನಾವು ಯಾವುದಕ್ಕೂ ಇದಿಲ್ಲ. ಏನು ಹಿರಿಯರ ಅಧ್ಯಕ್ಷರು, ನಮ್ಮ ಕ್ಷೇತ್ರ ಅಧ್ಯಕ್ಷರು ಏನು ನಮಗೆ ದಾರಿ ತೋರಿಸಿದಾರೋ, ಹಿರಿಯ ಮುಖಂಡರು ಜನರೆಲ್ಲ ಏನು ನಮಗೆ ದಾರಿ ಹೇಳ್ಕೊಟ್ರೋ ದಾರಿ ಮುಖಾಂತರ ಹೋಗ್ತಿದ್ದೀವಿ. ಆಲ್ರೆಡಿ ಕಾರ್ಯಕ್ರಮ 4 ಸಲ ಈ 4 ತಿಂಗಳ ಹಂಗಾಮಿ ಆದಾಗ ನಾನು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀನಿ. ಈಗ ಕುಮಾರ ನಮ್ಮ ವಾರ್ಡಿಗೆ ಬಂದಾಗ, ಕ್ಷೇತ್ರ ವಾರ್ಡಿಗೆ ಬಂದಾಗ ಆಗಲೂ ಕಾರ್ಯಕ್ರಮ ಯಶಸ್ವಿಗೊಳಿಸಿದೆ. ಆರ್ ಅಶೋಕ್ ಅವ್ರು ಬಂದಾಗ, ಶೋಭಾ ಕರಂದ್ಲಾಜೆ ಅವರು ಬಂದಾಗ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀವಿ. ಮತ್ತು ಜವಾಬ್ದಾರಿ ಕೊಟ್ಟಾಗ 34 ಬೂತಲ್ಲೂ ಜವಾಬ್ದಾರಿ ಕೊಟ್ಟಿದ್ರು. ಜಂಟಿ ಅಂದರೆ ಈಗೇನೋ ಜಂಟಿ ಜವಾಬ್ದಾರಿ ಕೊಟ್ಟು ಜಂಟಿ ಇದರಲ್ಲೂ 34 ಬೂತಲ್ಲೂ ಲೀಡ್ ಕೊಟ್ಟಿದ್ದೀನಿ. ಅದೇ ರೀತಿ ಈಗ ನೆಕ್ಸ್ಟ್ ಟೈಮ್ ಇನ್ನೂ ಜವಾಬ್ದಾರಿ ಜಾಸ್ತಿ ಕೊಟ್ಟಿದ್ದಾರೆ. ಈಗ ಜವಾಬ್ದಾರಿ ಜಾಸ್ತಿಯಿಂದ ಬೀದಿ ಲೈಟ್ ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು, ಯುವಕರು ಇರ್ಬೋದು, ನಿರುದ್ಯೋಗ ಸಮಸ್ಯೆ ಇರ್ಬೋದು, ಸ್ಟೇಷನ್ ಇರ್ಬೋದು, ಎಲ್ಲ ರೀತಿ ಸ್ಪಂದಿಸ್ತೀನಿ. ಸ್ಪಂದಿಸ್ಬಿಟ್ಟು ಇನ್ನೂ ಒಂದು ಈಗ ನಮ್ಮ ಕ್ಷೇತ್ರ ಅಧ್ಯಕ್ಷರಿದ್ದಲ್ಲಿ ಅವ್ರಿಗೊಂದು ನಾವು ಪಿಲ್ಲಾಗಳಾಗಿ ಒಂದು ವರ್ಕ್ ಮಾಡಿ ಕೆಲಸ ಮಾಡ್ಕೊಂಡು ಮತ್ತು ಒಗ್ಗಟ್ಟಾಗಿ ಜಂಟಿ ಒಗ್ಗಟ್ಟಾಗಿ ಇದು ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಒಟ್ಟಿಗೆ ಹೋಗ್ತೀವಿ.
ಈಗ ಸಣ್ಣ ಪುಟ್ಟ ಸಮಸ್ಯೆ ಇತ್ತು ನಿಮ್ಮ ಕಾರ್ಯಕರ್ತರಿಗೆ, ಅದೆಲ್ಲನ ಯಾವ ರೀತಿ ಸರಿಪಡಿಸ್ಕೊಂಡ್ರು?
ಈಗ ಸಣ್ಣ ಪುಟ್ಟ ಸಮಸ್ಯೆ ಈಗ ಒಂದು ಒಂದು ಕ್ಷೇತ್ರ ಒಂದು ಇದಾದ್ಮೇಲೆ ಎಲ್ಲ ಇದ್ದಿದ್ದ ಸಣ್ಣ ಪುಟ್ಟ ಅದೆಲ್ಲ ಸರಿಪಡಿಸ್ತೀನಿ. ಈಗ ಒಂದು ಅವ್ರ ಮನೆಗೆ ಹೋಗಿ ಒಂದು ಒಂದು ಹೇಳಿ ಇದು ಮಾಡಿಬಿಟ್ಟು ನಾನು ಸರಿಪಡ್ಕೊಂಡು ಒಟ್ಟಿಗೆ ಎಲ್ಲರೂ ಹಿರಿಯರು ಕಿರಿಯರು ಅಂದರೆ ಒಟ್ಟಿಗೆ ತೊಗೊಂಡೋಗಿ ನಾನು ಇದು ಮಾಡ್ಸ್ಕೊತೀನಿ.
ತಮ್ಮ ಕಾರ್ಯಕರ್ತರಿಗೆ ಏನು ಹೇಳ್ತೀರಾ? ಅಧ್ಯಕ್ಷರಾಗಿದ್ದೀರಾ,
ಕಾರ್ಯಕರ್ತರಿಗೆ ಏನಿಲ್ಲ, ಇನ್ನೂ ಅವ್ರಿಗೆ ಈಗ ಒಂದು ಒಂದು ಪಕ್ಷ ಸಂಘಟನೆ ಬಂದಾಗ ಈಗ ಇದಿರ್ತವೆ. ಈಗ ನಮ್ಮ ಸಣ್ಣ ಪುಟ್ಟ ಸಮಸ್ಯೆ ಅಂದರೆ ಈಗ ನಮ್ಮ ಈಗ ಹಳ್ಳಿಗಳಲ್ಲಿ ಈಗ ಒಂದು ಭತ್ತ ಹಾಕಿದ್ರೆ ಗಾಳಿಲಿ ತೂರಿ ಜೊಳ್ಳಾರೋಗುತ್ತೆ, ಗಟ್ಟಿ ಉಳ್ಕತ್ತೆ. ಆ ಥರ ಗಟ್ಟಿ ಬೇರುಗಳು ಮಾಡ್ತೀನಿ ಕಾರ್ಯಕರ್ತರಿಗೆ ಒಂದು ಒಂದು ಬಲವಾಗಿ. ಅಂದರೆ ಹಿಂದ್ಗಡೆ ಒಂದು ಮಕ್ಳ ಫೀಸಲ್ಲಿ ಸಣ್ಣ ಪುಟ್ಟ ಸಮಸ್ಯೆದಲ್ಲಿ ಅದಕ್ಕೆಲ್ಲ ಸ್ಪಂದಿಸ್ತೀನಿ. ಯುವಕರಿಗೆ ಗಣಪತಿ ಇದಾಗಲಿ, ಅಣ್ಣಮ್ಮದಾಗಲಿ, ನಿರುದ್ಯೋಗ ಸಮಸ್ಯೆಗಳಲ್ಲಿ ಇದೆಲ್ಲಕ್ಕೂ ಸ್ಪಂದಿಸಿ ಒಂದು ಒಂದು ಹಿಡಿತದಲ್ಲಿ ಇದು ಮಾಡ್ಕೊತೀನಿ, ಸಂಘಟನೆ ಮಾಡ್ಕೊಂಡು ಹೋಗ್ತೀನಿ.
ನಿಮ್ಮ ವಾರ್ಡಲ್ಲಿ JDSನ ಬಲವರ್ಧನೆ ಮಾಡ್ತೀರಾ?
ಖಂಡಿತ ಖಂಡಿತ 100ಕ್ಕೆ 100% ಮಾಡ್ತೀನಿ.